ನಮಸ್ಕಾರ, ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈ ದಿನ ನಾನು Sundirect DTH ಬಗ್ಗೆ ನಾನು ಹಲವಾರು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಬೆಲ್ ಬಟನ್ ಒತ್ತುವುದರ ಮೂಲಕ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ನೋಡಿ, ಭಾರತದಲ್ಲೇ ಅತ್ಯಂತ ಪ್ರಸಿದ್ಧವಾದ ಒಂದು DTH ಅಂದರೆ ಸನ್ ಡೈರೆಕ್ಟ್. ಈ ಸನ್ ಡೈರೆಕ್ಟ್ ಎಲ್ಲರ ಮನೆಯಲ್ಲೂ ಹೆಚ್ಚು ಇದೆ. ಈ ಸನ್ ಡೈರೆಕ್ಟಲ್ಲಿ, ಈ ಒಂದು ಸನ್ ಡೈರೆಕ್ಟ್ ಬಾಕ್ಸಲ್ಲಿ ಏನೇನಿದೆ ಅನ್ನೋದನ್ನು ನಾನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಈ ಸನ್ ಡೈರೆಕ್ಟಲ್ಲಿ ಫಸ್ಟು ನಾವು ಬಾಕ್ಸನ್ನು ನೋಡ್ಬೋದು, ಸೆಟಾ ಬಾಕ್ಸ್. ನೋಡಿ, ಸೆಟಾ ಬಾಕ್ಸ್ ಇದೆ. ಈಗ ಸನ್ ಡೈರೆಕ್ಟ್ HD box ಬಂದಿದೆ. ಇತ್ತೀಚೆಗೆ ಸನ್ ಡೈರೆಕ್ಟ್ HD ಬಾಕ್ಸನ್ನು ನೀಡ್ತಾ ಇದ್ದಾರೆ. ನೋಡಿ, ಇದರಲ್ಲಿ ಫಸ್ಟ್ಗೆ ನಾವು ನೋಡ್ಬೋದು, ಈ ಒಂದು ಸನ್ ಡೈರೆಕ್ಟ್ ಬಾಕ್ಸಲ್ಲಿ ಪವರ್ ಸಪ್ಲೈ ಇದೆ, ಅಂದರೆ ಕರೆಂಟ್ ಸಪ್ಲೈ. ಆಮೇಲೆ ಇಲ್ಲಿದೆ AV pin, ಅಂದರೆ ಆಡಿಯೋ ವಿಡಿಯೋ ಒಂದು ಬಟನ್ ಇದೆ. ಹಾಗೆ HDMI ಕೇಬಲನ್ನು ಹಾಕೋದಕ್ಕೆ ಒಂದು ಬಟನ್ ಕೊಟ್ಟಿದ್ದಾರೆ. ಹಾಗೆ ಒಂದು ಕೇಬಲ್ ವೈರನ್ನು ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಕೇಬಲ್ LNB. ಹಾಗೆ ಅದ್ರ ಜೊತೆಗೆ ನೀವು ನೋಡಿರ್ಬೋದು, USB ಇಲ್ಲಿದೆ ನೋಡಿ. ಈ USB ಒಂದು ಕನೆಕ್ಟ್ ಸಹ ಕೊಟ್ಟಿದ್ದಾರೆ. ಈ USBಗೆ ಏನು ಅಂದರೆ ಅವಕಾಶ, ಇದರಲ್ಲಿ ಚಾನಲ್ಸಲ್ಲಿ ಬರುವಂತಹ ಪ್ರೋಗ್ರಾಮ್ಸ್ನ ನಾವೇನು ಮಾಡ್ಬೋದು, ರೆಕಾರ್ಡಿಂಗ್ ಮಾಡ್ಬೋದು. 1 ಅವರ್, 2 ಅವರ್ ರೆಕಾರ್ಡಿಂಗ್ ಮಾಡಿಬಿಟ್ಟು ಆ ಒಂದು ಪೆನ್ ಡ್ರೈವನ್ನು ಮತ್ತೆ ಇದು USBಗೆ ಚುಚ್ಚಿ ನಾವೇನು ಮಾಡ್ಬೋದು, ಮತ್ತೆ ಆ ಒಂದು ಪ್ರೋಗ್ರಾಮನ್ನು ಪುನಃ ನೋಡ್ಬೋದು. ಈ ಥರ ಒಂದು ಸನ್ ಡೈರೆಕ್ಟಲ್ಲಿ ಆ ಒಂದು ಆಪ್ಷನ್ ಇದೆ, ಒಂದು ಅವಕಾಶ ಇದೆ, ಫೆಸಿಲಿಟಿ ಇದೆ. ಆಮೇಲೆ ನೆಕ್ಸ್ಟ್ ಹೋಗೋಣ. ಇಲ್ಲಿದೆ ನೋಡಿ, ಇದನ್ನು ನಾವು HDMI cable ಅಂತ ಕರಿತೀವಿ. ಈ HDMI cable ಏನಕ್ಕೆ ಅಂದರೆ, ಈ ಒಂದು HDMI cable first ಇದನ್ನು ನಾವು ಸನ್ ಡೈರೆಕ್ಟ್ಗೆ ಕನೆಕ್ಟ್ ಮಾಡ್ತೀವಿ. ಸನ್ ಡೈರೆಕ್ಟ್ ಬಾಕ್ಸ್ ಇದೆಯಲ್ಲ, ಈ ಸನ್ ಡೈರೆಕ್ಟ್ ಬಾಕ್ಸ್ಗೆ ನಾವು ಕನೆಕ್ಟ್ ಮಾಡ್ತಾ ಇದೀವಿ ನೋಡಿ. ಈ ಥರ ಕನೆಕ್ಟ್ ಮಾಡ್ತೀವಿ. ಈ ಸನ್ ಡೈರೆಕ್ಟ್ಗೆ ಈ ಥರ ಕನೆಕ್ಟ್ ಮಾಡಿ, ಆಮೇಲೆ ಈ ಒಂದು ಕೇಬಲ್ ವೈರ್ ಇದೆಯಲ್ಲ, ಈ ಕೇಬಲ್ ವೈರ್ನ ನಾವು LED TVಗೆ ಕನೆಕ್ಟ್ ಮಾಡ್ತೀವಿ. ಇದನ್ನು ನಾವು HDMI cable ಅಂತ ಕರಿತೀವಿ. ಈ HDMI cable ಹಾಕೋದ್ರಿಂದ ಪಿಕ್ಚರ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ.
ಆಮೇಲೆ ನೆಕ್ಸ್ಟು ನೋಡಿ ಇಲ್ಲಿದೆ, ಇದನ್ನು ನಾವು ಅಡಾಪ್ಟರ್ ಅಂತ ಕರಿತೀವಿ. ಅಡಾಪ್ಟರ್ ಅಥವಾ ಚಾರ್ಜರ್ ಅಂತ ಕರಿತೀವಿ. ಅಡಾಪ್ಟರ್. ಈ ಅಡಾಪ್ಟರ್ ಏನಕ್ಕೆ ಅಂದರೆ ನೋಡಿ, ಈ ಒಂದು ಸೆಟಪ್ ಬಾಕ್ಸಲ್ಲಿ ಪವರ್ ಸಪ್ಲೈಗೆ ಅಂತ ಒಂದು ಆಪ್ಷನ್ ಇದೆ. ಈ ಪವರ್ ಸಪ್ಲೈಗೆ ನಾವು ಕನೆಕ್ಟ್ ಮಾಡಿಬಿಟ್ಟು ಇದನ್ನು ಸ್ವಿಚ್ ಬಾಕ್ಸ್ಗೆ ಇನ್ಸ್ಟಾಲ್ ಮಾಡ್ತೀವಿ. ಇದನ್ನು ಅಡಾಪ್ಟರ್ ಅಂತ ಕರಿತೀವಿ. ನೆಕ್ಸ್ಟ್ ಹೋಗೋಣ, ರಿಮೋಟ್. ನೋಡಿ, ರಿಮೋಟ್ ಸಹ ಒಂದು ಇದರಲ್ಲಿ ಕೊಟ್ಟಿದ್ದಾರೆ. ಇದು HD remote. ಇದರಲ್ಲಿ ಹಲವಾರು ಆಪ್ಷನ್ಸ್ ಇದೆ. ಅಂದರೆ ಸೌಂಡ್ ಮತ್ತು ವಾಲ್ಯೂಮು ಎಲ್ಲವೂ ಸಹ ಇದರಲ್ಲಿ ಇದೆ. ನೋಡಿ, ಇದು Sun Direct remote, HD remote. ಇದ್ರ ಜೊತೆಗೆ ಹಿಂಭಾಗದಲ್ಲಿ ನಾವು ಶೆಲ್ ಹಾಕೋದಕ್ಕೆ ನೋಡಿ ಶೆಲ್ಸ್ ಸಹ ಅವರೇ ಕೊಟ್ಟಿದ್ದಾರೆ. ಶೆಲ್ ಸಹ ಅವರೇ ಕೊಟ್ಟಿರ್ತಾರೆ. ಹೀಗೆ ಸನ್ ಡೈರೆಕ್ಟಲ್ಲಿ ನಾವು ಹಲವಾರು ಒಂದು ಮೆಟೀರಿಯಲ್ಸನ್ನು ಕಾಣ್ಬೋದು. ಹಾಗೆ ಈ ಸನ್ ಡೈರೆಕ್ಟ್ ಏನು ಅಂದರೆ, ಈಗ ಒಂದು ಆಫರ್ ಏನಿದೆ ಅಂದರೆ 2500 ರೂಪಾಯಿಗೆ 6 ತಿಂಗಳು ಕರೆನ್ಸಿಯನ್ನು ನಾವು ಉಚಿತವಾಗಿ ಕೊಡ್ತೀವಿ. ಆಮೇಲೆ ಕನ್ನಡ ಮತ್ತು ತೆಲುಗು ಎಲ್ಲ ಚಾನಲ್ಸು ಸಹ ಬರುತ್ತೆ. 6 ತಿಂಗಳು ನೀವು ಕನ್ನಡ ಮತ್ತು ತೆಲುಗು ಚಾನಲ್ಸ್ ಎರಡೂ ಸಹ ಉಚಿತವಾಗಿ ನೋಡ್ಬೋದು. ಯಾರಾದರೂ ನಿಮಗೆ ಸನ್ ಡೈರೆಕ್ಟ್ ಬೇಕು ಅಂದರೆ ನೀವು ಸನ್ ಡೈರೆಕ್ಟನ್ನು ಹಾಸ್ಕೊಳ್ಳಿ. ಒಳ್ಳೆ ಒಳ್ಳೆ ಪಿಕ್ಚರ್ ಕ್ವಾಲಿಟಿ ಇದೆ, ಒಳ್ಳೆ ಸೌಂಡ್ ಇದೆ, ಹಾಗೆ ಅಮೌಂಟು ಸಹ ಕಡಿಮೆ ಇದೆ. ಟೋಟಲಿ ನೀವು ಇನ್ಸ್ಟಾಲೇಷನ್ ಚಾರ್ಜ್ 200 ಆಗುತ್ತೆ. ಆದರೆ 200 ಸೇರಿ 2500ಕ್ಕೆ ನಮ್ಮ DTH Sun Direct DTH company ಅವರು ಇನ್ಸ್ಟಾಲೇಷನ್ ಮಾಡ್ತಾರೆ. ಹೀಗೆ ಈ ವಿಡಿಯೋವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಸಹ ನಮಸ್ಕಾರ.